ಎಲ್ರಿಗೂ ನಮಸ್ಕಾರ. ನಾನು ನಿಂತಿರ್ತಕ್ಕಂಥ ಸ್ಥಳ ಬಂದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಹಲಗೂರು ಹೋಬಳಿಯ ಪುರಾಣ ಪ್ರಸಿದ್ಧ ಐತಿಹಾಸಿಕ ಹಿನ್ನೆಲೆ ಹೊಂದಿರತಕ್ಕಂಥ ಮುತ್ತತ್ತಿಯ ಒಂದು ಕಾವೇರಿಯ ದಡದಲ್ಲಿ ನಿಂತಿದ್ದೇನೆ ನಾನು. ಸೊ ಈ ಕ್ಷೇತ್ರ ಬಂದು ಆಂಜನೇಯ ನೆಲೆಸಿರ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರ ತುಂಬ ಒಂದು ಶಕ್ತಿಯುತವಾದ ಕ್ಷೇತ್ರ. ಈ ಕ್ಷೇತ್ರದ ಪಕ್ಕದಲ್ಲೇ ಕಾವೇರಿ ನದಿ ತುಂಬ ದೊಡ್ಡದಾಗಿ ಹರಿತಾ ಇದ್ದಾಳೆ. ಸೊ ಇಲ್ಲಿನ ಒಂದು ದುರಂತ ಏನು ಅಂತ ಹೇಳಿದ್ರೆ, ಈ ಕಾವೇರಿ ನದಿಯ ಸುಳಿಯಲ್ಲಿ ಸಿಲುಕಿ ಅನೇಕ ಜನ ಇದುವರೆಗೆ ಸಾವಿರಾರು ಜನ ಅಂದರೆ ಪ್ರಾಣನ ಕಳ್ಕೊಂಡಿದ್ದಾರೆ. ಸೊ ನಾನು ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಲ್ಲಿ, ಪ್ರವಾಸಿಗರಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತೇನೆ. ಇಲ್ಲಿ ತುಂಬ ಸುಳಿಗಳಿವೆ, ನಿಮ್ಗೆ ಗೊತ್ತಾಗಲ್ಲ. ನೋಡೋಕೆ ತುಂಬ ನೀಟಾಗಿ ಹರಿತಾ ಇದೆ ಅಂತಂದರೆ ಒಳಗಡೆ ತುಂಬ ಸುಳಿಗಳಿದೆ, ನಿಮ್ಗೆ ಗೊತ್ತಾಗಲ್ಲ. ಸೊ ನಿಮ್ಮ ನಂಬಿ ಒಂದು ಕುಟುಂಬ ನಿಮ್ಮ ಮನೇಲಿ ಕಾಯ್ತಾ ಇರುತ್ತೆ ಅಂತಕ್ಕಂಥದ್ದನ್ನ ಮರಿಬೇಡಿ. ದಯಮಾಡಿ ಇಲ್ಲಿಗೆ ಬರ್ತಕ್ಕಂಥ ಪ್ರವಾಸಿಗರು, ಭಕ್ತಾದಿಗಳು ನೀರಿನಲ್ಲಿ ಕೇವಲ ಸ್ನಾನವನ್ನು ಮಾಡಿ, ಆದರೆ ಮೋಜು ಮಸ್ತಿಗಾಗಿ ನೀರನ್ನ ತುಂಬ ಮುಂದೆ ಹೋಗಿ ತಮ್ಮ ಪ್ರಾಣನ ಕಳ್ಕೊಳ್ಬೇಡಿ. ಯಾಕೆಂದರೆ ನಿಮಗೋಸ್ಕರ ಒಂದು ಜೀವ, ಒಂದು ಕುಟುಂಬ ನಿಮ್ಮ ಮನೇಲಿ ಕಾಯ್ತಾ ಇರುತ್ತೆ. ಸೊ ಅವ್ರಿಗೆಲ್ಲ ನೀವು ಮೋಸ ಮಾಡೋಕೆ ಹೋಗಬೇಡಿ. ಯಾಕೆಂತಂದರೆ ಜೀವ ಹೋದರೆ ಮತ್ತೆ ಸಿಗಲ್ಲ. ಸೊ ಎಲ್ಲರೂ ಕಳಕಳಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಯಾರೂ ನೀರಿನಲ್ಲಿ ಒಂದು ಪವಿತ್ರ ಸ್ನಾನವನ್ನು ಮಾಡೋಕ್ಕೆ ಮಾತ್ರ ಇಳಿಗಿ. ದಯಮಾಡಿ ಯಾರೂ ಸಹ ಮೋಜು ಮಸ್ತಿಗಾಗಿ ಇಲ್ಲ ಡ್ರಿಂಕ್ಸ್ ಮಾಡೋಕ್ಕೋಸ್ಕರ ಮತ್ತೊಂದಕ್ಕೋಸ್ಕರನೋ ನೀರಲ್ಲಿ ಇಳಿದು ಪ್ರಾಣನ ಕಳ್ಕೊಳ್ಬೇಡಿ. ಮತ್ತು ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು, ಭಕ್ತಾದಿಗಳು ಪ್ಲಾಸ್ಟಿಕ್ಕನ್ನು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಬಳಸ್ತಕ್ಕಂಥ ಕಾರ್ಯವನ್ನು ಮಾಡಿ. ಯಾಕೆಂದರೆ ಪ್ಲಾಸ್ಟಿಕ್ ಈ ಭೂಮಿಗೆ ತುಂಬ ಅಪಾಯಕಾರಿ ವಸ್ತು. ಸೊ ಪ್ಲಾಸ್ಟಿಕ್ಕನ್ನು ತುಂಬ ಬಳಸಲೇಬೇಡಿ ಅನ್ನೋಕ್ಕಾಗಲ್ಲ, ಬಟ್ ತುಂಬ ಕಮ್ಮಿ ಪ್ಲಾಸ್ಟಿಕ್ಕನ್ನು ಬಳಸೋದ್ರ ಮುಖಾಂತರ ಪರಿಸರವನ್ನು ಉಳಿಸ್ತಕ್ಕಂಥ, ಪರಿಸರವನ್ನು ಕಾಪಾಡ್ತಕ್ಕಂಥ, ಈ ಕಾಡನ್ನು ಸಂರಕ್ಷಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ದಯಮಾಡಿ ನಾನು ಮತ್ತೊಮ್ಮೆ ಕಳಕಳಿ ಮನವಿ ಮಾಡ್ತಾಯಿದ್ದೇನೆ, ಯಾರೂ ಸಹ ನೀರಿಗೆ ಮೋಜು ಮಸ್ತಿಗಾಗಿ ಇಳಿಬೇಡಿ. ಇದೊಂದು ಪವಿತ್ರವಾದ ಧಾರ್ಮಿಕ ಸ್ಥಳ. ಸೊ ಕಳಕಳಿಯ ಮನವಿಯೊಂದಿಗೆ ನಾನು ಈ ಒಂದು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.